ಯಾವ ದೋಷ ಇದ್ದಂಗೆ ಏನೋ ನಮ್ಗೆ ನನ್ನ ಟ್ರಾಫಿಕ್ ದೋಷ ಐತೆನೋ ಗೊತ್ತಿಲ್ಲ ಗುರು. ಟ್ರಾಫಿಕ್ಕು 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 ನಿನ್ನೆಯಿಂದ ಸಾಕಾಗೋಗ್ಬಿಟ್ಟೈತೆ ಈ ಟ್ರಾಫಿಕ್. ನೋಡಿ ನೋಡಿ ನೋಡಿ, ಒಂದು ಮುಕ್ಕಾಲು ಗಂಟೆ ಆಯಿತು ಈ ಜಾಮ್ ಒಳಗೆ ತಗ್ಲಾಕೊಂಡು. ಇಲ್ಲೇ 3 ಗಂಟೆ ಆಗೋಯ್ತು. ನೋ ಎಂಟ್ರಿ ಏನಾನ ಬಿತ್ತು ಅಂದರೆ ಇವತ್ತು ಗಾಡಿ ಲೋಡ್ ಆಗಲ್ಲ. ಏನು ಮಾಡೋದು? ಪಕ್ಕ ನನಗಂತೂ ಟ್ರಾಫಿಕ್ ದೋಷ ಐತೆ. ಇಷ್ಟು ದಿನ ಟೈರ್ ದೋಷ ಇತ್ತು, ಅದು ಹೋಯ್ತು. ಇವಾಗ ಟ್ರಾಫಿಕ್ ದೋಷ ಆಗೈತೆ, ಮತ್ತೆ ಜಾಮ್. ಕೋಲಾರ ದುರಂಕಾರಗಳು ಭಾಳ ಬಂದ್ಬಿಟ್ಟವೆ, ಇಳಿಸ್ಬೇಕು ಒಂದಲ್ಲ ಒಂದಿನ ಮಾಡ್ತೀವಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ನಿಮಗೆ ಗೊತ್ತಿದ್ದಂಗೆ ಹೊಸೂರು ಮಾರ್ಕೆಟಿಗೆ ಬಂದಿದ್ವಿ. ನಿನ್ನೆ ಒಂದು ಗಾಡಿ ತೋರಿಸ್ಬಿಟ್ಟು ಇದು ಸಂಜೆವರೆಗೂ ಖಾಲಿ ಆಗಲ್ಲ, ನಮ್ದು ಹೆಂಗೋ ಮಾಡ್ತಿದ್ದಾರೆ ಅಂತ ಹೇಳಿದ್ವಿ. ಬಟ್ ಆ ಗಾಡಿ ಖಾಲಿ ಆಗೋಯ್ತು, ನಾವಿಲ್ಲೇ ಆಲ್ಟ್ ಆಗಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಟೈಮ್ ಹಣೆ ಬರ. ನಮ್ಮ ಗಾಡಿ ಇನ್ನೂ ಖಾಲಿ ಆಗಿಲ್ಲ, ಇನ್ನೂ 50-60 ಚೀಲ ಹಂಗೆ ಇದ್ದಾವೆ. ಒಳಗಡೆ ಮಾರ್ಕೆಟ್ ಫುಲ್ ಜಾಮ್ ಆಗೈತೆ. ಅಲ್ಲಿ ಸುಮ್ಮನೆ ಜಗಳ ಆಡ್ತಾರೆ ಅಂತ ಹೊರಗಡೆ ಹಾಕ್ಸ್ಬಿಟ್ಟಾರೆ. ಮತ್ತೆ ಇವಾಗ ಒಳಗಡೆ ತಗೊಂಡೋಗಿ ಖಾಲಿ ಮಾಡ್ಕೊಂಬರ್ಬೇಕು. ಇಷ್ಟು ದೊಡ್ಡ ಲಾರಿನ ಹಿಂದೆ ಮುಂದೆ ಆಡ್ಸೋದೇ ಕಷ್ಟ. ಇನ್ನು ಒಳಗೆ ಮಾರ್ಕೆಟ್ಗಲ್ಲಿ ಇದು ಹೊಸೂರು ಮಾರ್ಕೆಟು, ಒಳಗೆ ತಗೊಂಡೋಗಿ ಖಾಲಿ ಮಾಡ್ಕೊಂಬರೋ ಅಷ್ಟೊತ್ತಿಗೆ ನರ್ಕ ನರ್ಕ ಅನ್ಭೋಗಿಸ್ಬೇಕು. ಏನೂ ಮಾಡೋಂಗಿಲ್ಲ, ಲೋಡ್ ಮಾಡ್ಕೊಂಬಂದ್ಮೇಲೆ ಖಾಲಿ ಮಾಡ್ಕೊಂಡು ಹೋಗ್ಲೇಬೇಕು. ಇವತ್ತು ಬಂದು ಶನಿವಾರ, ಬೇಗ ಖಾಲಿ ಆಗಿದ್ರೆ ಇವತ್ತು ಅದನ್ನು ಒಂದು ಲೋಡ್ ಮಾಡ್ಬೋದಿತ್ತು. ನಾಳೆ ಬೇರೆ ಸಂಡೇ, ಇವತ್ತು ಬೇಗ ಖಾಲಿ ಆಗಿದ್ರೆ ನಾಳೆ ಲೋಡ್ ಮಾಡ್ಕೊಂಡು ಹೋಗ್ಬೋದಿತ್ತು. ಏನೂ ಮಾಡೋಕ್ಕಾಗಲ್ಲ, ಬೇಗ ಖಾಲಿ ಆಗಲ್ಲ, ನಾಳೆ ಲೋಡ್ ಮಾಡೋಕ್ಕೂ ಆಗಲ್ಲ. ಏನು ಮಾಡೋದು ಏನು ಮಾಡೋದು, ಇದೇನು ಮಾಡೋಂಗಿಲ್ಲ. ನಾಳೆ ಆಲ್ಟಾಗಿ ಸೋಮವಾರ ಏನಾದ್ರು ಲೋಡ್ ಮಾಡಬೇಕಷ್ಟೇ. ನಾಳೆ ಸಂಡೇ ರಜೆ ಇರುತ್ತೆ. ಇವ್ರು ಖಾಲಿ ಮಾಡಿದ್ರೆ ಸಂಜೆ ಮಾಡಿದ್ರೆ ಏನು ಮಾಡೋಕ್ಕಾಗುತ್ತೆ ಹೇಳಿ. ಹೋಗಿ ಟಿಫನ್ ಎಲ್ಲ ಮಾಡ್ಕೊಂಡು ಬಂದಿದ್ದಾಯ್ತು. ಟಿಫನ್ ಮಾಡ್ಕೊಂಡ್ ಬರೋಷ್ಟೊತ್ತಿಗೆ ನಮ್ಮ ಅಣ್ಣ ಗಾಡಿನ ಖಾಲಿ ಮಾಡ್ತಾ ಇದ್ದಾರೆ. ಅವಾಗಲೇ ನೋಡ್ಬೋದು ಗಾಡಿ ಖಾಲಿ ಆಗ್ತಾ ಐತೆ. ಇನ್ನೇನೇನೊಂದು ಅರ್ಧ ಗಂಟೆ ಖಾಲಿ ಆಗುತ್ತೆ. ಟೈಮ್ ಬಂದು 12 ಗಂಟೆ. ಇವಾಗ ಖಾಲಿ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಿ ಇವ್ರಿಗೆ? ಗಾಡಿ ಏನೋ ಖಾಲಿ ಆಗ್ತೈತೆ, ಲೋಡು ಹುಡುಕ್ಬೇಕು. ಸುಮಾರು ಜನ ಕೇಳ್ತಾ ಇರ್ತೀರಾ, ಅಣ್ಣ ನೀವು ಲೋಡ್ ಹೆಂಗ್ ಹುಡುಕ್ತೀರಾ, ಲೋಡ್ ಹೆಂಗ್ ಹುಡುಕ್ತೀರಾ, ಲೋಡ್ ಹೆಂಗ್ ಸಿಗುತ್ತೆ ನಿಮ್ಗೆ ಅಂತ. ಹೆಂಗಪ್ಪ ಅಂದ್ರೆ ಇವಾಗ ಗಾಡಿ ಖಾಲಿ ಆಗ್ತೈತೆ, ಇವಾಗ ಕುತ್ಕೊಂಡು ಎಲ್ಲಾ ಟ್ರಾನ್ಸ್ಪೋರ್ಟರ್ಗೂ ಫೋನ್ ಮಾಡ್ತಾ ಇರ್ತೀವಿ. ನಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿರೋ ಎಲ್ಲಾ ಟ್ರಾನ್ಸ್ಪೋರ್ಟರ್ಗೂ ಫೋನ್ ಮಾಡಿ, ಅಣ್ಣ ಗಾಡಿ ಹೊಸೂರಲ್ಲಿ ಐತೆ, ಲೋಡ್ ಇದೆಯಾ ಲೋಡ್ ಇದೆಯಾ ಅಂತ ಕೇಳ್ತಾ ಇರ್ತೀವಿ. ಆಲ್ರೆಡಿ ತುಂಬಾ ಜನಕ್ಕೆ ಫೋನ್ ಮಾಡಿದ್ವಿ, ಇನ್ನೂ ಯಾರು ಲೋಡ್ ಹೇಳಿಲ್ಲ. ಇನ್ನೂ ಒಬ್ರಿಗೆ ಫೋನ್ ಮಾಡೋಣ, ಅವ್ರು ಬಿಸಿ ಬರ್ತಾ ಐತೆ. ಹಿಂಗೆ ಒಂದು 10-15 ಜನಕ್ಕೆ ಫೋನ್ ಮಾಡಿ ಯಾವ್ದನ ಒಂದು ಲೋಡ್ ಸೆಟ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಏನು ಗೊತ್ತಾ, ಟ್ರಾನ್ಸ್ಪೋರ್ಟ್ ಫೀಲ್ಡಲ್ಲಿ ಮಾತ್ರ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರಬೇಕು. ಅಂದರೆ ತುಂಬ ದಿನ ಪಳಗಿರ್ಬೇಕು. ಹೊಸಬ್ರಿಗೆ ತುಂಬ ಕಷ್ಟ. ಜನದ ಕಾಂಟ್ಯಾಕ್ಟು, ಟ್ರಾನ್ಸ್ಪೋರ್ಟರ್ ಕಾಂಟ್ಯಾಕ್ಟ್ ಇದ್ದಷ್ಟು ಬೇಗ ಲೋಡ್ ಸಿಗ್ತವೆ, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಹಲೋ, ಎಲ್ಲಿಗೆ?
ಬೆಂಗಳೂರು ಐತಲ್ ನೋಡಿ 20 ಟನ್.
ಏನು ಲೋಡು? ವೈಟ್ ಸಿಮೆಂಟ್ ಪೌಡ್ರಾ? ಮಳೆ ಜಾಸ್ತಿ ಗುರು, ತಾಡ್ಬಲ್ ಹೊಸ ತಾಂಡಿಲ್ಲ, ತಾಂಡು ಹೋಗ್ಬೇಕಾಗುತ್ತಷ್ಟೆ.
ಗಾಡಿನೆಲ್ಲ ಖಾಲಿ ಮಾಡಿಸಿದಾಯ್ತು. ಇವಾಗ ಗಾಡಿ ಕಾಟ ಮಾಡಿಸ್ಕೊಂಡು ಸೀದಾ ಬಂದು ಬಾಡಿಗೆ ಇಸ್ಕೊಂಡು ಹೋಗ್ಬೇಕು. ಲೋಡ್ ಯಾವುದು ಸೆಟ್ ಆಗ್ತಾ ಇಲ್ಲ. ನೋಡೋದು, ಇವತ್ತು ಶನಿವಾರ ಆಗಿರೋದ್ರಿಂದ ಲೋಡ್ ಸೆಟ್ ಆಗಿಲ್ಲ ಅಂದರೆ ಸದ್ಯಕ್ಕೆ ನೈಟ್ ಎಂಟಿ ಹೊಡೆದು ನಾಳೆ ಮತ್ತೆ ಲೋಡ್ ಮಾಡ್ಕೊಂಬರೋದು. ನೋಡೋಣ ಬನ್ನಿ, ಫಸ್ಟು ಕಾಟ ಮಾಡಿಸ್ಕೊಂಬರೋಣ. ಇಲ್ಲಿಂದ 1 ಕಿಲೋಮೀಟ್ರ್ ಹೋಗಿ ಈ ಕಡೆ ಸ್ಟ್ರೈಟಾಗಿ ಹೋಗಿ ಮತ್ತೆ ವಾಪಸ್ ಇಲ್ಲಿಗೆ ಬರಬೇಕು. ಇಲ್ಲಿಗೆ ಬಂದು ಗಾಡಿ ಇಲ್ಲಿ ಮುಂದೆ ಹಾಕ್ಬಿಟ್ಟು ಬಾಡಿಗೆ ಇಸ್ಕೊಬೇಕು. ಬನ್ನಿ ಹೋಗೋಣ ಫಸ್ಟ್ ಇಲ್ಲಿಂದ. ನಮ್ಮ ಗಾಡಿ ಖಾಲಿ ಗಾಡಿ ವೆಯ್ಟ್ ಬಂದು 10.5 ಟನ್ ಐತೆ. ಶಾಕು ನಾನಂತೂ, ನಂಗೆ ಗೊತ್ತೇ ಇರಲಿಲ್ಲ ಇಷ್ಟು ಬರುತ್ತೆ ಅಂತ ತಗೊಬೇಕಾದ್ರೆ. ಈಗ ಬಾಡಿಗೆ ಇಸ್ಕೊಳಕ್ಕೆ ಬಂದಿದ್ದೀನಿ. ಅಣ್ಣ ದುಡ್ಡು ಎಣಿಸ್ತಾ ಇದ್ದಾರೆ ನೋಡಿ. ಬಾಡಿಗೆ ಇಸ್ಕೊಂಡು ಹೋಗ್ಬೇಕು. ಕೊಡೋಕ್ಕೆ ಸಿಕ್ಕಾಪಟ್ಟೆ ಲೇಟ್ ಮಾಡಿದ್ರು, ಖಾಲಿ ಮಾಡೋಕ್ಕೂ ಲೇಟು, ಬಾಡಿಗೆ ಕೊಡೋಕ್ಕೂ ಲೇಟು. ಹೆಂಗುರು ಹಿಂಗಾದರೆ? ಹಾಂ, ಬಾಡಿಗೆ ಎಲ್ಲ ಇಸ್ಕೊಂಡು ಅಲ್ಲಿಂದ ಹೊರಟಿದ್ದಾಯ್ತು. ಇವಾಗ ಹೊಸೂರು ಬೈಪಾಸಲ್ಲಿ ಹೋಗ್ತಾ ಇದೀವಿ. ಮುಂದೆ ಹೋಗಿ ಇವಾಗ ಪೀಣ್ಯಾಗ ಹೋಗ್ಬೇಕು. ಪೀಣ್ಯದಿಂದ ಲೋಡ್ ಸೆಟ್ ಆಗೈತೆ. ಪೀಣ್ಯದಿಂದ ಎಲ್ಲಿಗೆ ಏನು ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಬನ್ನಿ. ಅರ್ಜೆಂಟಾಗಿ ಹೋಗ್ಬೇಕು, ಬೇಗ ಬಂದರೆ ಲೋಡ್ ಮಾಡ್ತೀನಿ, ಇಲ್ಲ ನಾಳೆ ಅಂದರು. ನಾಳೆ ಸಂಡೇ ಬೇರೆ, ಮತ್ತೆ ಹಬ್ಬ ಹತ್ರಕ್ಕೆ ಬಂದ್ಬಿಡ್ತದೆ, ಊರಿಗೆ ಹೋಗೋಕ್ಕಾಗಲ್ಲ. ಹಂಗಾಗಿ ನಾಳೆ ಇವತ್ತು ಹೋಗಿ ಎಷ್ಟೊತ್ತಿದ್ರು ಬೇಗ ಲೋಡ್ ಮಾಡಿಸ್ಕೊಳ್ಳೋಣ. ಹಂಗಾಗಿ ನಾನ್ ಸ್ಟಾಪಾಗಿ ಹೋಗೋಣ. ಯಾವ ದೋಷ ಇದ್ದಂಗೆ ಏನೋ ನಮ್ಗೆ ನನ್ನ ಟ್ರಾಫಿಕ್ ದೋಷ ಐತೆನೋ ಗೊತ್ತಿಲ್ಲ ಗುರು. ಟ್ರಾಫಿಕ್ಕು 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 ನಿನ್ನೆಯಿಂದ ಸಾಕಾಗೋಗ್ಬಿಟ್ಟೈತೆ ಈ ಟ್ರಾಫಿಕ್. ನೋಡಿ ನೋಡಿ ನೋಡಿ, ಒಂದು 3/4 ಗಂಟೆ ಆಯಿತು ಈ ಜಾಮ್ ಒಳಗೆ ತಗ್ಲಾಕೊಂಡು. ಇಲ್ಲೇ 3 ಗಂಟೆ ಆಗೋಯ್ತು. ನೋ ಎಂಟ್ರಿ ಏನಾನ ಬಿತ್ತು ಅಂದರೆ ಇವತ್ತು ಗಾಡಿ ಲೋಡ್ ಆಗಲ್ಲ. ಏನು ಮಾಡೋದು, ಎಲ್ಲ ನಮ್ಮ ಹಣೆ ಬರ. ನೋಡೋಣ ಎಷ್ಟೊತ್ತಿಗೆ ಕ್ಲಿಯರ್ ಆಗುತ್ತೆ ಏನೋ. ಇನ್ನು ನಾನು ಬೆಂಗಳೂರಿಗೆ ಬಂದಾಗೇ ಇಷ್ಟು ಟ್ರಾಫಿಕ್ ಆಗುತ್ತೋ ಏನೋ ಒಂದು ಗೊತ್ತಿಲ್ಲ. ಪಕ್ಕ ನನಗಂತೂ ಟ್ರಾಫಿಕ್ ದೋಷ ಐತೆ. ಇಷ್ಟು ದಿನ ಟೈರ್ ದೋಷ ಇತ್ತು, ಅದು ಹೋಯ್ತು. ಇವಾಗ ಟ್ರಾಫಿಕ್ ದೋಷ ಆಗೈತೆ, ಮತ್ತೆ ಜಾಮ್. ಎಲ್ಲಿವರೆಗೆ ಆಯ್ತು ನೋಡ್ರಿ. ಇವತ್ತು ಲೋಡ್ ಮಾಡಲ್ಲ ನಾವೇನೋ, ನನಗೆ ಪಕ್ಕ ಗೊತ್ತಾಯ್ತು ಈ ಟ್ರಾಫಿಕ್ಕಿಂದ. ಯಪ್ಪ, ಫೈನಲ್ ಆಗಿ ಪೀಣ್ಯಾಗ ಬಂದಿದ್ದಾಯ್ತು. TVS cross ಮುಂದೆ ಹೋಗಿ ರೌಂಡ್ ಹಾಕೊಂಡು ಮತ್ತೆ ವಾಪಸ್ ಬಂದ್ವಿ. ಮುಂದೆ ಹೋಗಿ ಸಿಗ್ನಲ್ ರೈಟ್ ಎತ್ಕೊಂಡ್ರೆ ವೇ ಬ್ರಿಡ್ಜ್ ಐತಂತೆ, ಅಲ್ಲೋಗಿ ಕಾಟ ಮಾಡಿಸ್ಕೊಂಡು ಬನ್ನಿ. ಕಾಟ ಮಾಡಿಸ್ಕೊಂಡು ಇಲ್ಲೇ ಎಲ್ಲ ಲೋಡ್ ಆಗುತ್ತೆ ಸುತ್ತಮುತ್ತ ಪೀಣ್ಯದಲ್ಲೇ. ಎಲ್ಲಿ ಅನ್ನೋದು ಗೊತ್ತಿಲ್ಲ, ಪಾರ್ಟಿಯಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಹಿಂಸೆ ಹಿಂಸೆ ಟ್ರಾಫಿಕ್ದು ಹಿಂಸೆ ಗುರು. ಬೆಂಗಳೂರು ಬೇಡ, ಸವಾಸ ಬೇಡ ಅನ್ಸ್ಬಿಡ್ತದೆ. ಬೈಪಾಸಾಗೆಲ್ಲ ಲೋಡ್ ಮಾಡ್ಕೊಂಡು ಹೋದ್ರೆ 1,000 ಅಲ್ಲ 2,000 ಕಮ್ಮಿ ಕೊಡ್ಲಿ, ಬೈಪಾಸ್ ಟು ಬೈಪಾಸ್ ಬೆಸ್ಟು. ಬೆಂಗಳೂರಿಗೆ ಬಂದ್ಬಿಟ್ರೆ ತಲೆನೋವು ಸ್ಟಾರ್ಟ್ ಆಗ್ಬಿಡ್ತದೆ ನನಗಂತೂ. ಗಾಡಿನ ಇಲ್ಲೇ ಕಾಟ ಮಾಡಿಸಿದ್ದಾಯ್ತು. ಇವಾಗ ನಮ್ಮ ಜೊತೆ ಇವ್ರು ಪಾರ್ಟಿ ಬಂದಿದ್ದಾರೆ, ಇವ್ರು ಲೇಬರು ಲೋಡ್ ಮಾಡೋದು ಇವರೇನೆ. ಪಾರ್ಟಿ ಬಂದು ಕಾಟ ಮಾಡಿಸಿ ಹೋದ್ರು. ಯಾವಾಗ ಸ್ಕ್ರಾಪು ಕಬ್ಬಣ ಲೋಡ್ ಮಾಡ್ಬೇಕಾದ್ರೆ ಆಲ್ಮೋಸ್ಟ್ ಅಲ್ಲಿ ಪಾರ್ಟಿಗಳೇ ಬರ್ತಾರೆ. ಇದ್ರಲ್ಲಿ ಸ್ವಲ್ಪ ಸ್ಕ್ಯಾಮ್ ಜಾಸ್ತಿ ನಡೀತದೆ, ಹಂಗಾಗಿ ಇವರು ಪಾರ್ಟಿಗಳು ಲೋಡ್ ಮಾಡೋರು. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಗಾಡಿ ಲೋಡಿಂಗ್ ಪಾಯಿಂಟಿಗೆ ಬಂದ್ಬಿಟ್ಟು ಗಾಡಿ ಲೋಡ್ಗೆ ಹಾಕಿದೀವಿ. ಭಯ ಆಗ್ತೈತೆ, ಸ್ಕ್ರಾಪ್ ಲೋಡು ತಗದು ತಗದು ದಬ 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 ಹೊಸಿತಾ ಇದ್ದಾರೆ ಗಾಡಕ್ಕೆ. ಏನು ಮಾಡ್ತೀವಿ ನೋಡಿ.
ಗಾಡಿ ಗಾಡಿನೇ ಅಲ್ಲಾಡ್ತದೆ. ಸೌಂಡು ಸ್ಟೀಲ್ ಪ್ಲಾಟ್ಫಾರಮ್ ಆಗಿರೋದ್ರಿಂದ ಗಾಡಿಗೇನು ಸಮಸ್ಯೆ ಆಗಲ್ಲ, ಹಂಗಾಗಿನೇ ಸ್ಕ್ರಾಪ್ ತುಂಬ್ತಾರೆ. ಅದು ನಾವು ಯಾವುದೇ ಗಾಡಿಗೂ ತುಂಬ್ತಾ ಇರಲಿಲ್ಲ ಸ್ಕ್ರಾಪ್, 6 ವೀಲ್ಗೆ ಯಾವುದಕ್ಕೂ ತುಂಬಿಲ್ಲ. ಕ್ಯಾಂಟ್ರಿಗೆ ಇದು ಸೈಡ್ ವುಡ್ಡು ಪ್ಲಾಟ್ಫಾರಮ್ ಸ್ಟೀಲ್ ಆಗಿರೋದ್ರಿಂದ ತುಂಬ್ತಾ ಇರೋದು. ಕ್ಯಾಂಟ್ರಿಗೆ ನಾನು ತುಂಬಿದ್ರೆ ಒಂದೇ ಟ್ರಿಪ್ಪಿಗೆ ತೊಟ್ಟೆ ಹಾಳಾಗೋಗುತ್ತೆ ಸ್ಕ್ರಾಪು, ಹಾಗಾಗಿ ತುಂಬಲ್ಲ. ಬೆಳಗಾಂ ರೆಗ್ಯುಲರ್ ಹೋಗುತ್ತೆ ಉದ್ಯಮ ಬಗ್ಗೆ, ಇಲ್ಲಿಂದ ಬೆಂಗಳೂರಿಂದ ರೆಗ್ಯುಲರ್ ಲೋಡ್ ಇರ್ತದೆ ಇದು. ಬಟ್ ನಾವು ತುಂಬ್ತಾ ಇರಲಿಲ್ಲ ಅಷ್ಟೇ. ಇವಾಗ ಇದಕ್ಕೆ ನಡೆಯೋದ್ರಿಂದ ತುಂಬ್ತಾ ಇದ್ದೀವಿ. ನೋಡೋಣ ಎಷ್ಟೊತ್ತಿಗೆ ಲೋಡ್ ಆಗುತ್ತೆ ಏನೋ, ಎಷ್ಟು ಲೋಡ್ ಆಯ್ತೇನೋ ಗೊತ್ತಿಲ್ಲ, ಇನ್ನು ಹಿಂದೆ ಹೋಗಿ ತೋರಿಸ್ತೀನಿ ಬನ್ನಿ. ಲೋಡೆಲ್ಲ ಮುಗಿಸ್ಕೊಂಡು ಸೀದಾ ಬಂದ್ವಿ. ಎಲ್ಗಪ್ಪ ಅಂದರೆ ಕಾಟಾಗೆ. ನೋಡ್ಬೋದು ಮುಂದೆ ಒಂದು ಗಾಡಿ ಕಾಟ ಆಗ್ತೈತೆ, ಅದು ಮುಗಿದ ತಕ್ಷಣ ನಮ್ಮ ಗಾಡಿ ಕಾಟ ಮಾಡಿಸ್ಬೇಕು. ವೇ ಬ್ರಿಡ್ಜ್ ಮಾಡಿಸ್ಕೊಂಡು ಹೋಗೋದೆ. ಎಷ್ಟು ಟನ್ ಬಂದರೂ ಹೋಗ್ಲೇಬೇಕು, ಯಾಕಂದರೆ ರಾತ್ರಿ 11 ಗಂಟೆ ಆಗೈತೆ ಆಲ್ರೆಡಿ. ಹಂಗಾಗಿ ಎಷ್ಟು ಟನ್ ಬಂದರೂ ಹೋಗ್ಬಿಡಿ ಅಂತ ಹೇಳೋರು ಪಾರ್ಟಿ. ಒಂದು ಬಿಲ್ ಕೊಟ್ಟು ಕಳ್ಸಿದ್ದಾರೆ, ಇದು ಬಂದು ವೇ ಬ್ರಿಡ್ಜ್ಗೋಸ್ಕರ. ವೇ ಬ್ರಿಡ್ಜ್ ಆದ್ಮೇಲೆ ಅಲ್ಲಿ ಮುಂದೆ ಸೈಡ್ಗೆ ಹಾಕೊಳ್ಳಿ, ಒಂದು ಕಾಲು ಗಂಟೆಗೆ ಬಿಲ್ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ವೆಯ್ಟ್ ಮಾಡಿ ಬಿಲ್ ಇಸ್ಕೊಂಡು ಹೋಗೋಣ. ಇನ್ನೇನು ಆಲ್ರೆಡಿ 11 ಗಂಟೆ ಬಿಟ್ಟು ಎಷ್ಟು ಹೊಡೆದ್ರು ನಾಳೆ ಸಂಜೆ ಆಗೋಗುತ್ತೆ ಹೋಗೋಷ್ಟೊತ್ತಿಗೆ ಬೆಳಗಾಂಗೆ. ನಾಳೆ ಖಾಲಿ ಆಗಲ್ಲ, ನಾಡ್ದು ಬೆಳಗ್ಗೆನೆ ಆರಾಮಾಗಿ ಹೋಗೋಣಂತೆ. ಬಿಲ್ಲೆಲ್ಲ ಇಸ್ಕೊಂಡು ಕರೆಕ್ಟಾಗಿ ಇಲ್ಲಿಂದ ಬಿಡೋಷ್ಟೊತ್ತಿಗೆ ಟೈಮ್ ಬಂದು 11:30. ಏನು ಖಾಲಿ ಮಾಡ್ತೀವೋ ನಾಳೆ ಹೋಗಿ ಏನಿಲ್ಲ ಒಂದು ಗೊತ್ತಾಗ್ತಾ ಇಲ್ಲ. ನನ್ನ ಪ್ರಕಾರ ಖಾಲಿ ಮಾಡಲೇಬೇಕು ನಾಳೆ, ಇಲ್ಲಾಂದ್ರೆ ಎಡವಟ್ಟಾಗ್ಬಿಡ್ತದೆ, ಹಬ್ಬಕ್ಕೆ ಬರೋಕ್ಕಾಗಲ್ಲ. ಹಂಗಾಗಿ ಟ್ರೈ ಮಾಡೋಣ, ಏನೋ ಒಂದು ಮಾಡಕ್ಕೆ ಬರುತ್ತೆ. ಬನ್ನಿ ಹೋಗೋಣ ಫಸ್ಟ್ ಇಲ್ಲಿಂದ. ಇದು ಇಂದೋಪುರ್ಗೆ ಲೋಡ್ ಆಗಿರೋ ಗಾಡಿ, ಅಲ್ಲೇ ನಮ್ಮ ಗಾಡಿ ಲೋಡ್ ಆಗಿದ್ದ ಜಾಗದಲ್ಲೇ ಆಗಿದೆ ಇದನ್ನು. ಟನ್ನೇಜ್ ಇಲ್ಲ, ಬರೀ 15 ಟನ್ ಇದೆ. ಹಂಗಾಗಿ ನಾನ್ ಸ್ಟಾಪ್ ಹೊಡಿಯೋ ಪ್ಲಾನಿಂಗ್ ಇದೆ, ಬಟ್ ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ ಬನ್ನಿ. ಬರ್ತಾ ಬರ್ತಾ ಹೆಂಗಾಗ್ತೈತೆ ಅಂದರೆ ಬೆಂಗಳೂರಿಗೆ ಲೋಡ್ ಮಾಡೋದೇ ತಲೆನೋವಾಗ್ಬಿಟ್ಟೈತೆ ನೋಡಿ. ಯಾವ ರೇಂಜಿಗೆ ಜಾಮ್ ಅಂದರೆ ಈ ರೋಡ್ ಅಂತೂ ಸಾಕಾಗೋಯ್ತು. 12 ಗಂಟೆ ಇನ್ನು ಡಾಬಸ್ಪೇಟೆ ರೀಚ್ ಆಗಿಲ್ಲ, ಬಿದಿನಕೋಟೆ ಹತ್ರ ಇದೀವಿ. ಹೆವಿ ಜಾಮು, ಹೆವಿ ಜಾಮ್ ಇವತ್ತಂತೂ. ಟೋಲ್ಗಳು ಅಷ್ಟು ಜಾಮ್ ಇಲ್ಲ ಇವತ್ತು, ರೋಡ್ ಹೆವಿ ಜಾಮ್ ಐತೆ. ಏನು ಮಾಡಂಗಿಲ್ಲ, ನಿಧಾನಕ್ಕೆ ಹೋಗೋಣ. ತುಮಕೂರು ಬಿಟ್ರೆ ಏನು ಅಷ್ಟೇನು ಟ್ರಾಫಿಕ್ ಸಿಗಲ್ಲ, ಕ್ಲಿಯರ್ ಆಗುತ್ತೆಲ್ಲ. ಡಾಬಸ್ಪೇಟೆ ಎಲ್ಲ ಪಾಸ್ ಮಾಡಿ ಇಲ್ಲೇ ಒಂದು ಬಂಕಲ್ಲಿ ಸೈಡ್ಗೆ ಹಾಕಿದ್ದೀನಿ ಗಾಡಿ HPಲಿ. 15,100ಕ್ಕೆ ಗಾಡಿಗೆ ಡೀಸೆಲ್ ಹಾಕಿಸ್ತಾ ಇದ್ದೀವಿ ನೋಡಿ. ಕ್ಯಾಶ್ ಎಲ್ಲ ಎಣಿಸ್ಕೊಂಡು ಇಟ್ಕೊಂಡಿದ್ದೀನಿ, ಈರುಳ್ಳಿ ಬಾಡಿಗೆ ಕ್ಯಾಶ್ ಕೊಟ್ಟಿದ್ರು, ಹಂಗಾಗಿ ಕರೆಕ್ಟಾಗಿ 1500 ಹಾಕ್ಸ್ಕೊಂಡು ಇಲ್ಲಿಂದ ಬಿಡೋಣ. ಸಾಕಾಗುತ್ತೆ, ಹೋಗಿ ಖಾಲಿ ಮಾಡಿ ಲೋಡ್ ಮಾಡೋವರೆಗೂ ನಡೆಯುತ್ತೆ ನೋಡಿ. 1500 ಆಯಿತು ಡೀಸೆಲು. ಇವಾಗ ಇಲ್ಲಿಂದ ಬಿಡೋಣ ಬನ್ನಿ, ನಾವು ಊಟ ಮಾಡಿದ ಮುಂದೆಲ್ಲ ಮಾಡೋಣ. ಮಧ್ಯರಾತ್ರಿ 1 ಗಂಟೆ ಎಗ್ ರೈಸ್ ತಿನ್ನೋಣ ಅಂತ ಸೈಡ್ಗೆ ಹಾಕಿದ್ವಿ. ತುಮಕೂರು ಟೋಲು ಟ್ರಾಫಿಕ್ ಅಷ್ಟಿತ್ತು, ಎಲ್ಲೂ ಟೈಮೇ ಸಿಗಲಿಲ್ಲ ಊಟಕ್ಕೆ. ಜಾಮ್ ಜಾಮ್ ಮತ್ತೆ ಜಾಮ್ ಜಾಮ್ ಜಾಮ್, ಶಿರಾ ಟೋಲಲ್ಲೂ ಜಾಮ್. ಸಾಕಾಗೋಗ್ಬಿಟ್ಟೈತೆ. ಗಾಡಿ ಅಂತೂ ಓಡ್ಸೋಕೆ ಮೂಡೇ ಇಲ್ಲ. ಇಲ್ಲ ಸೈಡ್ಗೆ ಹಾಕೊಂಡು ಮಲ್ಕೊಂಬಿಡೋಣ ಅನ್ನೋಷ್ಟು ಬೇಜಾರಾಗ್ಬಿಟ್ಟೈತೆ. ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ, ನೋಡೋಣ ಬನ್ನಿ.
ಟೋಲ್ ಹಿಂದೆನೂ ಜಾಮು, ಟೋಲ್ ಮುಂದೆನೂ ಜಾಮು, ಬರೇ ಬಸ್ಸು ಬಸ್ಸು ಬಸ್ಸು. ಎಲ್ಲಿ ನೋಡಿದ್ರು ಸ್ಲೀಪರ್ ಬಸ್ಸುಗಳೇ ನೋಡಿ. ಆ ಕಡೆ ಈ ಕಡೆ ಈ ಕಡೆ ಎಲ್ಲ ಅವರೇ ಅಟ್ಯಾಕ್ ಮಾಡ್ತಾರೆ. ಏನು ಮಾಡಂಗಿಲ್ಲ. ಬನ್ನಿ, ಇನ್ನು ಮುಂದೆ ಎಲ್ಲ ನಾವು ಫಸ್ಟು ಮಲ್ಕೊಳೋಣ. 2 ಗಂಟೆ ಮೇಲೆ ಆಯ್ತು ಅವಾಗಲೇ. ಈ ಟ್ರಾಫಿಕಾಗಿ ಗಾಡಿ ಓಡ್ಸೋಕೆ ಮೂಡೇ ಬರ್ತಿಲ್ಲ. ಹಂಗಾಗಿ ಟೈಮ್ ಆಲ್ರೆಡಿ 3 ಗಂಟೆ ಆಗ್ತಾ ಐತೆ. ನಿದ್ದೆ ತಡಿಯೋಕೆ ಆಗ್ತಾ ಇಲ್ಲ. ಇನ್ನೂ ಜೋಗನಹಳ್ಳಿ ಹತ್ರ ಇದ್ದೀವಿ. ಗಾಡಿ ಸದ್ಯಕ್ಕೆ ಇಲ್ಲ ಹಾಕಿ ಇಲ್ಲೊಂದು ಟೀ ಶಾಪ್ ಇತ್ತು, ಮಲೆನಾಡು ಚಾ, ಒಂದು ಚಾ ಕುಡ್ಕೊಂಡ್ ಬಂದಿದ್ದಾಯ್ತು. ಗಾಡಿ ಎತ್ಕೊಂಡು ಹೋಗೋಣ. ಹೊಡಿಬೇಕು, ಬಿಡಬಾರ್ದು ಇವತ್ತು. ನಾನ್ ಸ್ಟಾಪ್ ಹೊಡೆದು ಇವತ್ತು ಖಾಲಿ ಮಾಡಲೇಬೇಕಂತ ಡಿಸೈಡ್ ಆಗಿದ್ದೀನಿ. ನಿದ್ದೆ ಬಂದ್ರೂ ಟೀಗಿ ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಟೈರ್ನೆಲ್ಲ ಅವಾಗಲೇ ಚೆಕ್ ಮಾಡಿದ್ದಾಯ್ತು. ಬನ್ನಿ ಹೋಗೋಣ. ಏನೋ
ನಿನಗೆ ಅಲ್ಟ್ರೇಷನ್ ಬಂದು ಕ್ಲೀನಾಗಿ ಫಸ್ಟ್ ಕಂಡುಬಿಟ್ಟು ಬಂದಿದ್ದು ಅದಂತ ಮಾತಾಡಬೇಡ.
ನಾನು ನೋಡಿದ್ದಕ್ಕೆ ನಿನಗೆ ಹೇಳ್ತಾ ಇರೋದಣ್ಣ, ನಾನು ನೋಡಿದ್ದಕ್ಕೆ ನಿನಗೆ ಹೇಳ್ತಾ ಇರೋದು. ತಗ್ಸೋಗಿಂದ ತಗ್ಸೋಗಿ ಯಾರು ಮಾಡಿದ್ ತಗ್ಸೋಗಿ ಹಿಂದೆ ತಗ್ಸೋರಪ್ಪ, ಗಾಡಿ ತಗ್ಸೋಗಿ ಬಾತಿದ್ ಮಾಡ್ಬೇಡ, ತಗ್ಸೋಗೋಣ. ಹಿಂದಕ್ಕೆ ತೆಗಿತೀನಿ ಹೇಳ್ತಿಲ್ಲ, ಹಿಂದೆ ಗಾಡಿ ತೆಗಿತೀನಿ ತೆಗಿತೀನಿ. ಏನೋ ಸಿಂಗಲ್ ತಗೊಂಡಿದ್ರೆ ತಗ ಕೊಡ್ತೀನಿ. ಕಟ್ಟಾಗಲ್ಲ ಅಣ್ಣ, ಕಟ್ಟಾಗಲ್ಲ. ನಾನು ಅದಕ್ಕೆ ಗಾಡಿ ನಿಲ್ಲಿಸಿದ ತಕ್ಷಣ ಫಾಸ್ಟ್ಯಾಗ್ ಕಟ್ ಮಾಡ್ಬೇಡ, ಕ್ಯಾಶ್ ಕೊಡ್ತೀನಿ ಅಂತ ಹೇಳಿದ್ದು.
ಸರಿ ನೋಡ, ಚೆಕ್ ಮಾಡ್ತೇನೆ.
ಹಾ
ಹೋಗೋಣ. ಯಾಕೆಲ್ಲ ಕಟ್ಟಾಗುತ್ತಲ್ಲ
ಓ ಕಟ್ ಮಾಡ್ಕ, ಯಾರು ಬೇಡ ಅಂದ್ರೆ ನೀನೇ ಕಟ್ ಮಾಡ್ಕೊಳ ಬೇಡ ಅಂದ.
ಮನೆ ನೀನೇ ಡಬ್ ಡಬಲ್ ಕೊಡಕ್ಕೆ ಯಾಕೆ ದುಡ್ಡು?
ನಾನಣ್ಣ ನಿನ್ಗೆ ಹೇಳ್ತಾ ಇರೋದು ಸಮಾಧಾನವಾಗಿ ಮಾತಾಡು, ಎಲ್ಲರೂ ಒಂದೇ ತರ ಇರಲ್ಲ.
ನೀನೇ ಮಾತಾಡಿರೋದು ನಾನಲ್ಲ, ನೀನೇ ಮಾತಾಡಿದ್ದು ನಾನಲ್ಲ.
ನೀನ್ ಕೈ ಇಳಿಸು, ಅವೆಲ್ಲ ಒಳ್ಳೇದಲ್ಲ, ಅವೆಲ್ಲ ಒಳ್ಳೇದಲ್ಲ. ನೀನ್ ಬೇರೆ ಅರ್ಥ ಮಾತಾಡು, ನಂತರ ಅವೆಲ್ಲ ಮಾತಾಡ್ಬೇಡ ಹೇಳಿದ್ದೀನಿ.
ಓ ನೀನೇನೋ ನೀನೇ ಮಾತಾಡಿದ್ದು ನಾನಲ್ಲ.
ಹಾ ಟೋಲರ್ ದುರಂಕಾರಗಳು ಬಹಳ ಬಂದ್ಬಿಟ್ಟವೆ, ಇಳಿಸ್ಬೇಕು ಒಂದಲ್ಲ ಒಂದ್ ದಿನ ಮಾಡ್ತೀವಿ.
ಅಣ್ಣ ಸಬ್ಸ್ಕ್ರೈಬರ್ KSRTC ಬಸ್ನ ನಿಲ್ಲಿಸಿ ಬರ್ತೈತೆ ಮಾತಾಡ್ಸಕ್ಕೆ, ಮಾತಾಡ್ಸ್ಕೊಂಡು ಕಳ್ಸನ್ ಬನ್ನಿ. ಆಕ್ಚುಲಿ ನಮ್ದು 8 ವೀಲ್ ನೋಡ್ಬಿಟ್ಟು ಅಣ್ಣ ಕಂಡು ಹಿಡ್ದಿರೋದು. ಗಾಡಿ ರೋಡಲ್ಲಿ ಹೋಗ್ತಾ ಇದ್ರೆ ನಮ್ ಗಾಡಿ ಆರಾಮ್ಸೆ ಕಂಡು ಹಿಡಿಬೋದು ಇದು ಇವ್ರ ಗಾಡಿನೇ ಅಂತ. ಅಷ್ಟು ಬೇಗ ಗೊತ್ತಾಗುತ್ತೆ. ಯಾಕಂದ್ರೆ 8 ವೀಲ್ ರೋಡಲ್ಲಿ ಓಡಾಡೋದೇ ಕಮ್ಮಿ ಗಾಡಿಗಳು. ಪಕ್ಕದಲ್ಲಿ ಪಾಸ್ ಆಗ್ಬೇಕಾದ್ರೆ ಆಲ್ಮೋಸ್ಟ್ ಅಲ್ಲಿ ನೋಡಿ ವೀಲ್ ಅಬ್ಸರ್ವ್ ಮಾಡೇ ಮಾಡ್ತೀವಿ ನಾವು. 8 ವೀಲ್ ಗಾಡಿ ನೋಡಿದ ತಕ್ಷಣ ನಮ್ದು ಅಂತ ಗೊತ್ತಾಗ್ಬಿಡುತ್ತೆ. ಹಂಗಾಗಿ ಅವಣ್ಣ ಗಾಡಿ ನೋಡ್ಬಿಟ್ಟು ಪಾಪ ಸೈಡ್ಗೆ ಹಾಕಿ ಮಾತಾಡ್ಸಿದ್ರು. ಅವರೋ ಗಾಡಿಗಳಿದಾವಂತೆ. ಬನ್ನಿ ನಾವು ಇವಾಗ ಇಲ್ಲಿಂದ ಹೋಗೋಣ. ನಾನ್ ಸ್ಟಾಪೇ ಹೊಡಿತಾ ಇದೀವಿ, ಚಿತ್ರದುರ್ಗ ಬೈಪಾಸ್ ಅಲ್ಲಿ ಇದೀವಿ. ನಾನ್ ಸ್ಟಾಪ್ ಹೊಡಿಬೇಕು ಇವತ್ತು ಎಷ್ಟೊತ್ತಿದ್ರು ಅಂತ ಡಿಸೈಡ್ ಮಾಡಿದೀವಿ, ನೋಡೋಣ. ನೋಡಿ ಅಣ್ಣ ಇದೇ ಗಾಡಿ ಅವರು. ಬಾಯ್ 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 ಬಾಯ್. ಗಾಡಿನೇ ನಿಲ್ಸಿದ್ರು ಒಂದ್ 5-10 ನಿಮಿಷ. ಗಾಡಿ ನಿಲ್ಸಿ ಕ್ಲೀನಾಗಿ ಮಾತಾಡ್ಸ್ಕೊಂಡು ಹೋದ್ರು. ಕರೆಕ್ಟಾಗಿ ದಾವಣಗೆರೆ ಹೆಬ್ಬಾಳ್ ಟೋಲ್ ಹತ್ರ ಬಂದಿದ್ದಾಯ್ತು. ಸ್ವಲ್ಪ ಹೆವಿ ನಿದ್ದೆ ಎಳಿತೈತೆ, 1 ಅವರ್ ರೆಸ್ಟ್ ಮಾಡೋಗೋಣ ಅಂತ ಪ್ಲಾನಿಂಗು. ಗಾಡಿ ಸೈಡ್ಗೆ ಹಾಕೋಕ್ ಜಾಗ ಹುಡುಕ್ಬೇಕು. ಇಲ್ಲೊಂದು ಸ್ವಲ್ಪ ಐತೆ, ಬಟ್ ಗಾಡಿಗಳು ಹೋಗೋಕೆನೋ ಬಿಟ್ಟಿರೋದು ಅನ್ಸುತ್ತೆ. ಬೇಡ ಇಲ್ಲಿ ಸೈಡ್ಗೆ ಹಾಕೋದು, ಮುಂದೆ ನೋಡೋಣ ಬನ್ನಿ. ಜಾಗ ಜಾಗ ಜಾಗ. ಆಹಾ, ನಮಗೋಸ್ಕರ ಏನ್ ಮಾಡ್ಸಿರೋ ಜಾಗ. ಬಟ್ ಕಂಟೈನರ್ಗಳು ಹಾಕ್ಬಿಟ್ಟಿದ್ದಾರೆ, ಜಾಗ ಇಲ್ಲ, ಮಲ್ಗಕ್ಕೆ ಅದೃಷ್ಟ ಇಲ್ಲ. ಬನ್ನಿ. ಕರೆಕ್ಟಾಗಿ ದಾವಣಗೆರೆ ಒಂದು 10 ಕಿಲೋಮೀಟ್ರ್ ಐತೆ. ಹೆವಿ ನಿದ್ದೆ ಎಳಿತೈತೆ, ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ. ಟೈಮ್ ಬಂದು 5:30, 5:37 ಟೈಮು. ಒಂದು 1 ಅವರ್ ಮಲ್ಕೊಂಡು ಹೋಗೋಣ ಅಂತ ಸೈಡ್ಗೆ ಹಾಕಿದ್ದೀನಿ ಗಾಡಿ. ರೋಡ್ ಬಿಟ್ಟು ಫುಲ್ ಲೆಫ್ಟಿಗೆ ಹಾಕೊಂಡಿದ್ದೀವಿ. 1 ಅವರ್ ಮಲಗಿ ಎದ್ದು ರೆಸ್ಟ್ ಮಾಡಿ, ರೆಸ್ಟ್ ಏನಿಲ್ಲ, ಮಲಗಿದ್ದು ಬಿಡ್ತಾ ಇರೋದು ಅಷ್ಟೇ. ಇಲ್ಲೇನು ವೆಯ್ಟ್ ಮಾಡೋದು ಗೀಟ್ ಮಾಡೋದು ಏನಿಲ್ಲ. 7 ಗಂಟೆಗೆ ಬಿಟ್ಟರೆ 8, 9, 10, 11, 12, 1 ಗಂಟೆ ಅಷ್ಟೊತ್ತಿಗೆ ಆರಾಮ್ಸೆ ರೀಚ್ ಆಗ್ತೀವಿ ಬೆಳಗಾಮು. ಖಾಲಿ ಮಾಡ್ಬೋದು ಇವತ್ತೇ. ಓಕೆ, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ಬೇಕು, ಗುಡ್ ನೈಟ್ ಹೇಳ್ಬೇಕು, ನನಗೆ ಗೊತ್ತಾಗ್ತಿಲ್ಲ. ಬೆಳಿಗ್ಗೆ 5:30 ನನಗೆ ಗುಡ್ ನೈಟು, ನಿಮಗೆಲ್ಲ ಗುಡ್ ಮಾರ್ನಿಂಗು. ಬೆಳಗಿನ ಜಾವ 5:30ಗೆ ಇನ್ನೊಂದು ಜಾಗದಲ್ಲಿ ನಿಲ್ಲಿಸಿ ಮಲಗಿದ್ದು. ಅಲ್ಲಿಂದ ಸ್ವಲ್ಪ ದೂರ ಮತ್ತೆ ಮುಂದಕ್ಕೆ ಬಂದ್ವಿ. ಅಲ್ಲಿ ಎಬ್ಬರ್ಸಿದ್ರು ಯಾರೋ, ಇಲ್ಲಿ ಹಾಕ್ಬೇಡಿ ಗಾಡಿ ಅಂತ. ಮತ್ತೆ ಎತ್ಕೊಂಡು ಮುಂದಕ್ಕೆ ಬಂದು ಗಾಡಿ ಸದ್ಯಕ್ಕೆ ಇಲ್ಲಿ ನಿಲ್ಲಿಸಿ ಮಲಗಿದ್ವಿ. ಆನ್ಗೋಡೆಲ್ಲ ಬಿಟ್ಟು ಸ್ವಲ್ಪ ಮುಂದೆ, ಇದು ಯಾವ ಊರ ಹೆಸ್ರು ಗೊತ್ತಿಲ್ಲ, ಸದ್ಯಕ್ಕೆ ಇಲ್ಲ ಹಾಕಿ ಮಲ್ಕೊಂಡಿದ್ವಿ. ಇವಾಗ 8 ಗಂಟೆಗೆ ಎದ್ದಿದ್ದೀವಿ. 1 ಗಂಟೆ ಲೇಟ್ ಆಗಿಬಿಡ್ತು. ನೋಡೋಣ ಏನಾಗುತ್ತೋ ಏನೋ ಅಂತ. ನಾನ್ ಸ್ಟಾಪ್ ಆಗೋ ಖಾಲಿ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ನಿದ್ದೆ, ನಿನ್ನೆ ನೈಟ್ ಬೇರೆ ನಿದ್ದೆ ಇರಲಿಲ್ಲ, ಮಲ್ಗೇ ಇಲ್ಲ, ಹಂಗಾಗಿ ಆಗಲೇ ಇಲ್ಲ. 1 ಗಂಟೆ ಮಲ್ಕೊಂಡು ಹೋಗೋಣ ನನ್ನ ಸೈಡ್ಗೆ ಹಾಕಿ 2.5 ಅವರ್ ಆಯಿತು. ಅಲಾರಾಮ್ ಇಟ್ಟರು ಅಲಾರಾಮ್ ಬಡ್ಕೊಂಡ್ರು ಇದ್ದಿಲ್ಲ. ನಾವೆಂಥವ್ರು ಇರ್ಬೇಕು, ಏನು ಮಾಡಂಗಿಲ್ಲ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಇದೇ ಥರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.